ನಮಸ್ಕಾರ. ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್, ಈ ಲವ್ವು, ಲವ್ ಮಾಡೋದು, ಪ್ರೀತಿ ಮಾಡೋದು, ಮನೆ ಬಿಟ್ಟು ಓಡೋಗೋದು, ಪರಸ್ತ್ರೀ ಸವಾಸ, ಪರಪುರುಷನ ಸವಾಸ, ಅಫೆಕ್ಷನ್ಸು, ಈ ಲವ್ವು, ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ ಇಟ್ಕೊಳ್ಳೋದಕ್ಕೆ ಕಾರಣ ಏನು ಗೊತ್ತಾ? ಯಾವುದೇ ಲಗ್ನ ಆಗಿರ್ಬೋದು, ಲಗ್ನದಿಂದ ಎಂಟನೇ ಮನೆಯಲ್ಲಿ ಶುಕ್ರ ರಾಹು ಸ್ಥಿತವಾಗಿದ್ದಾಗ, ಮತ್ತು ಎಸ್ಪೆಷಲಿ ಈ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಚಂದ್ರದಶೆ, ರಾಹುದಶೆ, ಬುಧದಶೆ, ಶುಕ್ರದಶೆ ನಡೆಯುವ ಸಂದರ್ಭದಲ್ಲಿ ಚಂದ್ರ ಬಂದು ಇಲ್ಲಿ ಮನಸ್ಸಿನ ಕಾರಕ ಆಗ್ತಾನೆ, ರಾಹು ಬಂದು ಇಲ್ಲಿ ಟ್ರಿಗರ್ ಮಾಡಿಸ್ತಾನೆ, ಆಸೆ ಕಾರಕ, ಬುಧ ಬಂದು ಇಲ್ಲಿ ಬುದ್ಧಿಕಾರಕ ಆಗ್ತಾನೆ, ಶುಕ್ರ ಬಂದು ಇಲ್ಲಿ ವೀರ್ಯಕಾರಕ, ಲೈಂಗಿಕ ಕಾರಕ ಅಂತೀವಿ. ಈ ಒಂದು ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ ಅಂತೀವಿ. ಈ ಲವ್ ಮಾಡೋದು, ಪ್ರೀತಿ ಪ್ರೇಮ, ಪ್ರಣಯ ಪ್ರಸಂಗ, ಸೆಕ್ಸುಗಳಲ್ಲಿ ಇನ್ವಾಲ್ವ್ಮೆಂಟು ಮಾಡ್ಕೊಳೋದು, ಪರಸ್ತ್ರೀ ಪರಪುರುಷನ ವ್ಯಾಮೋಹಕ್ಕೆ ಇವರು ಸಿಲುಕಿಕೊಳ್ತಾರೆ. ಗ್ರಹಗಳ ಒಂದು ಇನ್ಫ್ಲೂಯೆನ್ಸ್ ನೋಡಿ, ಸೋಲಾರ್ ಸಿಸ್ಟಲ್ ಸೋಲಾರ್ ಸಿಸ್ಟಮ್ಮಲ್ಲಿ ಕಾಸ್ಮಿಕ್ ಎನರ್ಜಿ ಭೂಮಿಗೆ ಬೀಳ್ತಾ ಇರುತ್ತೆ. ಆ ಭೂಮಿಗೆ ಬಿದ್ದಾಗ ಗ್ರಹಗಳ ಪರಿಣಾಮ ಮನುಷ್ಯನ ಮೇಲೆ ಯಾವ ರೀತಿ ಬರುತ್ತೆ ಅಂತಂದರೆ, ಅವರವ್ರಿಗೆ ಪ್ರಾಕ್ಟಿಕಲಿ ಅನುಭವ ಆಗಿರೋರಿಗೆ ಮಾತ್ರ ಇದು ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಇದು ನಾವು ಈ ಕೆ ಪಿ ಸಿಸ್ಟಮು ನಾಡಿ ಸಿಸ್ಟಮಲ್ಲಿ ಹೇಳೋದಾದರೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದಿದ್ದರೆ ಖಂಡಿತವಾಗ್ಲೂ ಪ್ರೀತಿ ಪ್ರೇಮ, ಲವ್, ಇಲ್ಲೀಗಲ್ ರಿಲೇಷನ್ಶಿಪ್, ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಪರಸ್ತ್ರೀ ಪರಪುರುಷನ ವ್ಯಾಮೋಹಕ್ಕೆ ಇವರು ಸಿಲುಕೊಂಡಿರ್ತಾರೆ. ಆ ಒಂದು ಗ್ರಹಗಳ ಇನ್ಫ್ಲೂಯೆನ್ಸೇ ಆ ರೀತಿ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಇದು ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್, ಮನೆ ಬಿಟ್ಟು ಓಡೋಗಿ ಮದುವೆ ಆಗೋದು, ಈ ಒಂದು ರಿಲೇಟೆಡ್ಸ್ ಎಲ್ಲ ಈ ಒಂದು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಮೇಜರಾಗಿ ಎಸ್ಪೆಷಲಿ ಶುಕ್ರ ರಾಹು ಎಂಟನೇ ಮನೆಯಲ್ಲಿ ಕೂತ್ಕೊಂಡಿದ್ದಾಗ ಇವೆಲ್ಲ ಮನುಷ್ಯನಿಗೆ ಸ್ವಲ್ಪ ಬಾಧಿಸ್ತಿರುತ್ತೆ. ಅವನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡಾಗ ಮನುಷ್ಯ ಸರಿಯಾದ ಚಿಂತನೆಗಳು ಮಾಡಬೇಕು. ಈ ಥರ ಕೆಟ್ಟ ಆಲೋಚನೆಗಳೆಲ್ಲ ಮಾಡ್ಕೊಳಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ಈ ಒಂದು ಸಮಸ್ಯೆಗಳು ನಿಮ್ಮಲ್ಲಿ ಕಾಡ್ತಿದ್ರೆ, ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ ರಿಲೇಟೆಡ್ಸ್ ಏನನ್ನ ಇದ್ದರೆ, ಪ್ರತಿದಿನ ಬೆಳಿಗ್ಗೆ ಒಂದು ಲೋಟ ನೀರಿಗೆ ಬಿಲ್ವಪತ್ರೆ ಹಾಕ್ಕೊಂಡು ಒಂದು ದಳ, ಮೂರು ಎಲೆ ಇರುತ್ತೆ ಒಂದು ದಳದಲ್ಲಿ, ಲೋಟದಲ್ಲಿ ಒಂದು ಲೋಟಕ್ಕೆ ಒಂದು ಲೋಟದ ನೀರಿಗೆ ಬಿಲ್ವಪತ್ರೆ ಮೂರು ಎಲೆ ಇರೋ ಒಂದು ದಳ ಹಾಕ್ಕೊಂಡು ಅದನ್ನು ಬಿಲ್ವಪತ್ರೆನ ಜಗಿತಾ ಜಗಿತಾ ಆ ನೀರನ್ನ ಕುಡೀರಿ, ಕಂಟ್ರೋಲ್ ಆಗುತ್ತೆ. ನಮಸ್ಕಾರ.